ನಮಸ್ತೆ ವೀಕ್ಷಕರೇ, ದೇವಿ ಭಾಗವತ ಆಧಾರ ಶ್ರೀರಾಮ ಮಹಿಮೆ. ಪರಬ್ರಹ್ಮ ಸ್ವರೂಪಿಯಾದ ಪರಮಾತ್ಮನು ಜಗತ್ತಿಗೆ ಆಧಾರಭೂತನು. ಶಂಖಚಕ್ರ ಗದಾಧಾರಿಯು ಭಕ್ತಿ ಪರಾಧೀನನೂ ಆದ ಶ್ರೀಮನ್ನಾರಾಯಣನನ್ನು ಲೋಕ ಕಲ್ಯಾಣಕ್ಕಾಗಿ ದಶಾವತಾರ ಎತ್ತಿದನು. ದಶಾವತಾರಗಳಲ್ಲಿ ಒಂದಾದ ಶ್ರೀರಾಮನ ಅವತಾರಕ್ಕೆ ವಿಶೇಷ ಪ್ರಾಥಮಿಕತೆ ಇದೆ. ಲೋಕರಕ್ಷಣೆ, ದುಷ್ಟರ ಸಂಹಾರಕ್ಕಾಗಿ ದೇವತೆಗಳು ಕೋರಿಕೆಯಂತೆ ಶ್ರೀ ಮಹಾವಿಷ್ಣುವು ಶ್ರೀರಾಮನಾಗಿ ಅವತರಿಸಿದನು. ಮನುಷ್ಯನ ಸಹಜ ಗುಣಗಳಿಗೆ ಹೊಂದಿಕೊಂಡನು. ಮಾನವರ ತಮ್ಮ ಪಾಪ ಪುಣ್ಯಗಳ ಫಲಕ್ಕೆ ತಕ್ಕಂತೆ ಹಾಗೆ ಜೀವನ ನಡೆಸುವನು. ಹಾಗೆಯೇ ಶ್ರೀರಾಮನು ಕೂಡ ಕಷ್ಟ ಸುಖಗಳಿಗೆ ಹೊಂದಿಕೊಂಡು ತನ್ನ ಅವತಾರವನ್ನು ಅಚ್ಚುಕಟ್ಟಾಗಿ ಮುಗಿಸಿ ಒಳ್ಳೆಯ ಆದರ್ಶ ವ್ಯಕ್ತಿಯೆನಿಸಿದನು. ನಮಗೆ ಶ್ರೀರಾಮನೇ ಆದರ್ಶ ಪುರುಷ. ಆತನ ಆದರ್ಶವೇ ನಮಗೆ ಶ್ರೀರಾಮ ಅಚ್ಚುಕಟ್ಟಾಗಿ ಮುಗಿಸಿ ಒಳ್ಳೆಯ ಆದರ್ಶ ವ್ಯಕ್ತಿಯನ್ನೆನಿಸಿದನು. ಆತನ ಬಾಲ್ಯವೇ ಆದರ್ಶವೇ ನಮಗೆ ದಾರಿದೀಪ. ಇಂತಹ ರಾಮನು ಜಗನ್ಮಾತೆ ಲೋಕಮಾತೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಳಾದ ಶ್ರೀ ಸೀತಾದೇವಿಯನ್ನು ವಿವಾಹವಾಗಿ ದಾಂಪತ್ಯ ಜೀವನಕ್ಕೆ ಅಡಿ ಇಟ್ಟನು. ಬಾಲ್ಯದಲ್ಲೇ ಶ್ರೀರಾಮನು ವಿಶ್ವಾಮಿತ್ರರಿಂದ ಆಶೀರ್ವಾದ ಪಡೆದು ತಟಕಿ ಮರೀಚರೆಂಬ ರಾಕ್ಷಸರನ್ನು ಸಂಹಾರ ಮಾಡಿ ಸುಬಾಹುವೆಂಬ ರಾಕ್ಷಸನನ್ನು ಗರ್ವ ಮುರಿದು ಯಜ್ಞ ಸಂರಕ್ಷಣೆ ಮಾಡಿದನು. ಸುಬಾಹು ಎಂಬ ರಾಕ್ಷಸನನ್ನು ಗರ್ವ ಮುರಿದು ಯಜ್ಞ ಸಂರಕ್ಷಣೆ ಮಾಡಿದನು. ನಂತರ ಬಾಳೆಯುತ್ತಾ ವಿಶ್ವಾಮಿತ್ರರ ಅನುಮತಿಯಂತೆ ಅಹಲ್ಯೆಯ ಶಾಪ ವಿಮೋಚನೆ ಮಾಡಿ ಗೌತಮ ಅಹಲ್ಯರನ್ನು ಸೇರಿಸಿ ಅವರ ಅವರ ಅನುಗ್ರಹಕ್ಕೆ ಪಾತ್ರನಾದನು. ನಂತರ ಮಿಥಿಲಾನಗರ ಪ್ರವೇಶಿಸಿ ಶಿವಧನುಸ್ಸನ್ನು ಮುರಿಯುವುದರ ಮೂಲಕ ಎಲ್ಲರ ಗರ್ವ ಅಟ್ಟಹಾಸವನ್ನು ಮುರಿದು ಸೀತೆಯನ್ನು ಮದುವೆಯಾದನು. ಮದುವೆಯಾಗಿ ಕೆಲವೇ ಕಾಲ ಕಳೆದು ವಿಧಿಯ ಆಟದಂತೆ ಮಂದರೆಯ ಕುತಂತ್ರದಿಂದ ಭರತನಿಗೆ ಪಟ್ಟಕಟ್ಟಿ ಕೈಕೇಯಿಯ ಕೋರಿಕೆಯಂತೆ ಪತ್ನಿ ಸೀತೆ ಹಾಗೂ ತಮ್ಮ ಲಕ್ಷ್ಮಣನೊಂದಿಗೆ 14 ವರ್ಷ ವನವಾಸಕ್ಕೆ ತೆರಳಿದನು. ಒಂದು ದಿನ ವಿಧಿಯ ಪವಾಡದಂತೆ ಮಾಯಾಮೃಗವೊಂದನ್ನು ನೋಡಿದ ಸೀತೆಯು ಅದನ್ನು ಬಯಸಿದಳು. ಆ ತಾಯಿಯ ಕೋರಿಕೆಯಂತೆ ಶ್ರೀರಾಮನು ಆ ಮಾಯಾ ಜಿಂಕೆಯನ್ನು ಬೆನ್ನಟ್ಟಿದನು. ಅದು ರಾಕ್ಷಸ ರೂಪ ತಾಳಿ ಮರೆಯಾಯಿತು. ಆ ಮಾಯಾಮೃಗದ ಪ್ರಭಾವದಿಂದ ರಾಮನ ಜೀವನಕ್ಕೆ ಒಂದು ತಿರುವು ಬಂದಿತು. ಆ ಮಾಯಾಮೃಗವು ಗತಿಸುವಾಗ ಓ ಸೀತಾ, ಓ ಲಕ್ಷ್ಮಣ ಎಂದು ಆಕ್ರಂದನವೆಸಗಿದ್ದು ಕೇಳಿ ಸೀತೆಯು ಲಕ್ಷ್ಮಣನನ್ನು ರಾಮನಿಗೆ ಏನಾಗಿರುವುದೆಂದು ನೋಡಿ ಬಾ ಎಂದು ಕಳುಹಿಸಿದಳು. ವಿಧಿಯ ಪ್ರೇರಣೆಯಿಂದ ಲಕ್ಷ್ಮಣನು ಆ ಶಬ್ದ ಎಲ್ಲಿಂದ ಬಂದಿತೋ ಆ ಜಾಡನ್ನು ಹಿಡಿದು ಕಾಡಿನೊಳಗೆ ಪ್ರವೇಶಿಸಿದನು. ಇತ್ತ ಲಕ್ಷ್ಮಣನು ರಾಮನ ಸಹಾಯಕ್ಕಾಗಿ ಕಾಡಿನೊಳಗೆ ಹೋದ ಸಮಯವನ್ನು ಅರಿತು ಲೋಕಕಂಟಕನಾದ ದುಷ್ಟ ರಾವಣನು ತನ್ನ ಮಾಯಾಜಾಲದಿಂದ ಸೀತೆಯ ಕುಟೀರವನ್ನು ಪ್ರವೇಶಿಸಿದನು. ಆಗ ಸೀತೆಯು ಯಾರೋ ಸಾಧುಗಳು ಭಿಕ್ಷೆಗೆ ಬಂದಿರುವರು ಎಂದು ತಿಳಿದು ಭಿಕ್ಷೆಯನ್ನು ತಂದು ಹಾಕಲು ರಾವಣನು ತನ್ನ ನಿಜರೂಪವನ್ನು ತೋರಿಸಿದನು. ಸೀತೆಯು ಆ ರೂಪವನ್ನು ನೋಡಿ ನಡುಗಿ ಅಸಹಾಯಕಳಾಗಿದ್ದಳು. ದುಷ್ಟ ರಾವಣನು ತನ್ನ ಮಾಯಾವಿದ್ಯೆಯಿಂದ ಸೀತೆಯನ್ನು ಅಪಹರಿಸಿ ಲಂಕೆಗೆ ಕರೆತಂದ.
ಅಂತಃಪುರದ ಸಮೀಪದಲ್ಲಿರುವ ಅಶೋಕ ವನದಲ್ಲಿ ಇಟ್ಟನು. ಅಂತಃಪುರದ ಸಮೀಪವಿರುವ ಅಶೋಕವನದಲ್ಲಿ ಇಟ್ಟನು. ಇತ್ತ ರಾಮ ಲಕ್ಷ್ಮಣರು ದಾರಿ ಕಾಣದೆ ತಮ್ಮ ಆಶ್ರಮದ ಹತ್ತಿರ ಬಂದು ಸೀತೆಯನ್ನು ಕಾಣದೆ ಕಂಗಾಲಾದರು. ಸೀತೆಯನ್ನು ಹುಡುಕುತ್ತಾ ಮುಂದೆ ಬಂದಾಗ ಜಟಾಯುವಿನಿಂದ ವಿಚಾರ ತಿಳಿದು ಕಾಡಿನಲ್ಲೇ ಸುತ್ತಿ ಕೊನೆಗೆ ಒಂದು ದಿನ ಆಂಜನೇಯನನ್ನು ಸಂಧಿಸಿ ಅವನಲ್ಲಿದ್ದ ಒಡವೆಗಳನ್ನು ನೋಡಿ ಇದ ಸೀತೆಯದೇ ಎಂದ ಗುರುತಿಸಿದರು. ಆಂಜನೇಯನ ಮುಖಾಂತರ ಸುಗ್ರೀವನು ಬೇಟೆ ಮಾಡಿ ನಡೆದ ವಿಚಾರವನ್ನು ಎಲ್ಲ ತಿಳಿಸಿದನು. ಆಗ ಸುಗ್ರೀವನು ತನ್ನ ಸಹೋದರನಾದ ವಾಲಿಯಿಂದ ತನಗೆ ಕಷ್ಟ ಒದಗಿ ಇರುವ ವಿಚಾರವನ್ನು ರಾಮನಿಗೆ ತಿಳಿಸಿದನು. ಆಗ ರಾಮನು ಧರ್ಮ ರಕ್ಷಣೆಗಾಗಿ ಮರದ ಮರೆಯಲ್ಲಿ ನಿಂತು ವಾಲಿಯನ್ನು ಕೊಂದು ಸುಗ್ರೀವನನ್ನು ಸಿಂಹಾಸನದ ಮೇಲೆ ಪ್ರತಿಷ್ಠಾಪಿಸಿದನು. ಸುಗ್ರೀವನು ರಾಮನ ಸಹಾಯವನ್ನು ನೆನೆದು ಸೀತೆಯನ್ನು ಹುಡುಕಿಸಿ ನಿಮ್ಮಿಬ್ಬರನ್ನು ಸೇರಿಸುವೆನು ಎಂದು ವಚನವಿತ್ತನು. ಅದರಂತೆ ಎಲ್ಲ ವಾನರನ್ನು ಸೇರಿಸಿ ವಿಚಾರವನ್ನು ತಿಳಿಸಿದನು. ಕೆಲವೇ ಕಾಲ ಹೀಗೆ ಕಳೆಯಿತು. ಸುಗ್ರೀವನಿಂದ ರಾಮನಿಗೆ ಯಾವ ಸಹಾಯವೂ ಸಿಗದೆ ಹೋಯಿತು. ಆಗ ರಾಮನು ಕೋಪದಿಂದ ಸುಗ್ರೀವನನ್ನು ಪ್ರಶ್ನಿಸಿದನು. ಅದಕ್ಕೆ ಸುಗ್ರೀವನು ರಾಮನನ್ನು ಸಂತೈಸಿ, ಶ್ರೀರಾಮ, ನಿನ್ನ ಕೋಪಗೊಳ್ಳಬೇಡ. ಇದು ಶರದೃತು, ಮಳೆಗಾಲ. ಕಾಡಿನಲ್ಲಿ ಎಲ್ಲ ಗಾಳಿ, ಮಳೆ, ವಿಪರೀತ ಮೇಘಗಳ ಆರ್ಭಟ. ಹೀಗೆ ಇರುವಾಗ ವಾನರರು ಆಕಾಶ ಮಾರ್ಗದಲ್ಲಿ ಸಂಚರಿಸಲು ಆಗುವುದಿಲ್ಲ, ದಾರಿಯೂ ಕಾಣುವುದಿಲ್ಲ. ಮಳೆಗಾಲ ಆಶ್ವಯುಜ ಮಾಸ ಕಳೆಯಲಿ, ನಂತರ ಸೀತಾನ್ವೇಷಣೆಗೆ ಮುಂದಾಗುವೆ. ನಿನಗೆ ಕೊಟ್ಟಿರುವ ಮಾತಿನಂತೆ ನಡೆದುಕೊಳ್ಳುವೆ ಎಂದು ಸಮಾಧಾನ ಹೇಳಿದನು. ರಾಮನಿಗೆ ಸಮಾಧಾನ ಹೇಳುವಾಗ ನಾರದ ಮಹರ್ಷಿಗಳ ಆಗಮನವಾಯಿತು. ಶ್ರೀರಾಮ ಲಕ್ಷ್ಮಣರು ನಾರದರಿಗೆ ವಂದಿಸಿದರು, ಆಶೀರ್ವಾದ ಪಡೆದರು. ಆಗ ನಾರದರು, ರಾಮ, ನಿನ್ನ ಪರಮಾತ್ಮ ಲೋಕ ಕಲ್ಯಾಣಕ್ಕಾಗಿ ಅವತರಿಸಿದನು ಎಂದು ಧರ್ಮ ಸಾಕ್ಷ್ಯ ಹೇಳಿ, ಇದು ಮಳೆಗಾಲ, ಅಶ್ವಯುಜ ಮಾಸ, ಪರ್ವಕಾಲ, ದೇವಿ ಭಾಗವತಿಯ ಆರಾಧನೆಯ ಕಾಲ. ಇಲ್ಲಿ ಒಂದು ಗುಹೆ ಇದೆ. ಅಲ್ಲಿ ಜಗನ್ಮಾತೆಯ ನೆಲೆಸಿರುವಳು. ಮಳೆಗಾಲ ಮುಗಿಯುವವರೆಗೂ ನಿನ್ನ ಆ ತಾಯಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಆರಾಧಿಸು ಎಂದು ಹೇಳಿ ಆಶೀರ್ವದಿಸಿ ದೇವಿಯು ಆ ದೇವಿಯ ಮೂಲ ಮಂತ್ರವನ್ನು ಪಠಿಸಬೇಕು ಎಂದು ಮೂಲಮಂತ್ರವನ್ನು ಉಪದೇಶಿಸಿದರು. ಇದರಿಂದ ಸಂತುಷ್ಟಗೊಂಡ ಶ್ರೀರಾಮನು ನಾರದರ ಅಣತಿಯಂತೆ ಚಂಡೀ ಪಾರಾಯಣವನ್ನು ಮಾಡಿ ಮೂಲಮಂತ್ರವನ್ನು ಜಪಿಸುತ್ತಿದ್ದನು. ಹೀಗೆ ಪಾಡ್ಯದಿಂದ ದಶಮಿಯವರೆಗೂ ನಿತ್ಯವೂ ತಾಯಿಯ ಆರಾಧನೆ ಮಾಡುತ್ತಿದ್ದನು. ಇದರಿಂದ ಸಂತುಷ್ಟಗೊಂಡ ಶ್ರೀ ಚಕ್ರದೇವತೆಯಾದ ಚಂಡಿಕಾದೇವಿಯು ದಶಮಿ ದಿನ ರಾತ್ರಿ ಶ್ರೀರಾಮನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಎಲೈ ಶ್ರೀರಾಮನೇ, ನಿನ್ನ ಶ್ರೀಮನ್ನಾರಾಯಣನು ಬೇರೆ ಯಾರೂ ಅಲ್ಲ, ಅವತಾರ ಪುರುಷ, ಧರ್ಮ ಸಂಸ್ಥಾಪನೆಗೋಸ್ಕರ ಈ ಭೂಮಿಯಲ್ಲಿ ಅವತರಿಸಿರುವೆ. ನಿನ್ನ ಪೂಜೆ ಭಕ್ತಿ ಶ್ರದ್ಧೆಗಳಿಗೆ ಮೆಚ್ಚಿದ್ದೇನೆ. ಸದ್ಯದಲ್ಲೇ ಈ ಪೂಜಾ ಮಹಿಮೆಯಿಂದ ರಾವಣನನ್ನು ಕೊಂದು ಸೀತೆಯನ್ನು ಹೊಂದಿ ಧರ್ಮ ಸಂಸ್ಥಾಪನೆ ಮಾಡುವೆ. ನಿನ್ನ ಕೀರ್ತಿ ಸೂರ್ಯ ಚಂದ್ರರಿರುವವರೆಗೂ ಪ್ರಸಿದ್ಧಿಯಾಗಲಿ ಎಂದು ವರವನ್ನು ಕೊಟ್ಟು ಅಂತರ್ಧಾನನಾದಳು. ಶ್ರೀರಾಮನನ್ನು ಪಾಡ್ಯಮಿಯಂದು ಹಿಡಿದು ಅಷ್ಟಮಿಯವರೆಗೆ ಪಾರಾಯಣ ಮಾಡಿ ನವಮಿಯ ದಿನ ಚಂಡೀ ಹೋಮ ಮಾಡಿ ಜಗನ್ಮಾತೆಯನ್ನು ಆರಾಧಿಸಿದನು. ಈ ಹೋಮದಿಂದ ತೃಪ್ತಳಾದ ಜಗನ್ಮಾತೆಯು ಚಂಡಿಕಾದೇವಿಯು ಸಿಂಹವಾಹಿನಿಯಾಗಿ ಸ್ವಪ್ನದಲ್ಲಿ ದರ್ಶನವನ್ನಿತ್ತು ದಿಗ್ವಿಜಯಸ್ತು ಎಂದು ಆಶೀರ್ವಾದ ಮಾಡಿದಳು. ನಂತರ ರಾಮ ಸುಗ್ರೀವಾದಿಗಳಿಂದ ದಶಮಿಯ ದಿನದಂದು ಲಂಕೆಯ ಮೇಲೆ ದಂಡ ಎತ್ತಿ ಹೋದರು.
ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಿ ರಾವಣ ಕುಂಭಕರ್ಣಾದಿಗಳನ್ನು ಕೊಂದು ವಿಭೀಷಣನನ್ನು ಲಂಕೆಗೆ ರಾಜ್ಯಾಧಿಪತಿಯನ್ನಾಗಿ ಮಾಡಿ ಸೀತಾದೇವಿಯ ಸಮೇತ ಅಯೋಧ್ಯೆಗೆ ಬಂದು ಪಟ್ಟಾಭಿಷೇಕಯುಕ್ತನಾಗಿ ರಾಜ್ಯವಾಳಿದನು. ಇದುವೇ ಶ್ರೀದೇವಿ ನವರಾತ್ರಿ ಪ್ರಭಾವ. ಈ ತಾಯಿಯ ಕಥೆಗಳನ್ನು ಇನ್ನೂ ಹೆಚ್ಚಿನ ಪ್ರಭಾವವುಳ್ಳವದ್ದು ಎಂದು ಸರ್ವಾಭೀಷ್ಟ ಫಲಪ್ರದಗಳನ್ನು ತಾಯಿಯ ಅನುಗ್ರಹದೊಂದಿಗೆ ಯಶಸ್ಸು ಶ್ರೇಯಸ್ಸು ಸಿಗುವುದು. ಹೀಗೆ ಶ್ರೀರಾಮನು ತನ್ನ ಅವತಾರದ ಕಾಲ ಮುಗಿಯುವವರೆಗೂ ಪ್ರತಿ ವರ್ಷವೂ ನವರಾತ್ರಿ ಪೂಜೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಮಾಡುತ್ತಿದ್ದನು. ಹೀಗೆ ಅವತಾರ ಪುರುಷನಿಂದ ಪೂಜಿಸಲ್ಪಟ್ಟ ಏಕೈಕ ದೇವತೆ ತಾಯಿ ಶ್ರೀ ಚಕ್ರ ಮಾತೆ ಚಂಡಿಕಾ ರಾಜರಾಜೇಶ್ವರಿ. ದಶಮಹಾವಿದ್ಯೆಯಲ್ಲಿ ಬರುವ ಬಗಳಾಮುಖಿಯನ್ನು ಶ್ರೀರಾಮನ ಅವತಾರ. ಈ ಬಗಳಾಮುಖಿಯನ್ನು ಅಗಸ್ತ್ಯರು ಶ್ರೀರಾಮನಿಗೆ ಉಪದೇಶಿಸಿದರು. ಇದರ ಮಂತ್ರ ಪ್ರಭಾವವೆಂದು ರಾಮನು ರಾವಣನನ್ನು ಸಂಹರಿಸಿದನು ಎಂದು ದೇವಿ ಭಾಗವತ, ಕಾಳಿಕಾ ಪುರಾಣ, ಯೋಗಿನಿತಂತ್ರ, ಮಂಡಿ ಮಾಲಿನಿ ತಂತ್ರದಲ್ಲಿ ಹೇಳಿರುವರು. ಅಹಂ ಭದ್ರವರ್ಣಂ ರಾಮೋ ವಾತಾಪಿ ಕುಂಭ ಸಂಭವಂ ಎಂದು ತಂತ್ರ ಸಾರದಲ್ಲಿ ಹೇಳಿರುವರು. ಆದ್ದರಿಂದ ನವರಾತ್ರಿ ಕಾಲದಲ್ಲಿ ರಾಮಾಯಣ, ಮಹಾಭಾರತ, ಭಾಗವತ, ಹರಿವಂಶ ಪಾರಾಯಣ, ಅರುಣ ಪಾರಾಯಣ, ಪರ್ವಮಾನ ಮಂತ್ರ ಪಾರಾಯಣ, ಉದ್ದಕ ಶಾಂತಿ, ರುದ್ರ ಪಾರಾಯಣ, ವೇದ ಪಾರಾಯಣ, ವಿಷ್ಣು ಲಲಿತಾ ಸಹಸ್ರನಾಮ ಪಾರಾಯಣ, ಪಂಚಾಕ್ಷರಿ, ಅಷ್ಟಾಕ್ಷರಿ, ದ್ವಾದಶಾರಿ, ತ್ರಯಾಂಕ್ಷ ಮಂತ್ರ ಜಪ, ಗಾಯತ್ರಿ ಮಂತ್ರ ಜಪ, ಸ್ತುತಿ, ಸ್ತೋತ್ರ, ಅಷ್ಟಕ ಪಾರಾಯಣ ದೇವಿಗೆ ತೃಪ್ತಿ ತರುವುದು. ಆ ಮಹಾತಾಯಿಯ ಆಶೀರ್ವಾದದ ಒಂದಂದರೆ ಏನನ್ನಾದರೂ ಸಾಧಿಸಬಹುದು. ಶ್ರೀರಾಮನನ್ನು ಪೂಜಿಸಿದರೆ ತಾಯಿಯ ವರ ಸಿಗುವುದು. ತಾಯಿಯನ್ನು ಆರಾಧಿಸಿದರೆ ಶ್ರೀರಾಮ ಅನುಗ್ರಹವೂ ಸಿಗುವುದು. ಜಗನ್ಮಾತೆಯು ಸೀತಾದೇವಿ ರೂಪದಲ್ಲಿ ರಾಮನ ಜೊತೆಯಲ್ಲಿ ಯಾವಾಗಲೂ ಇರುವಳು ಎಂದು ಹಿರಿಯರು ಹೇಳಿರುವರು.
ಈ ರೀತಿ ನೀವು ಈ ಒಂದು ವಿಷಯವನ್ನು ತಿಳ್ಕೊಳ್ಳಿ. ಜಗನ್ಮಾತೆ ಪೂಜಿಸೋದ್ರಿಂದ ನಿಮಗೆಲ್ಲ ತುಂಬ ಶ್ರೇಯಸ್ಸು, ಅಭಿವೃದ್ಧಿ. ತಾಯಿಯನ್ನು ನೀವು ಬಗಳಾಮುಖಿಯ ಮಂತ್ರ, ಬಗಳಾಮುಖಿಯ ಆರಾಧನೆಯನ್ನು ನೀವು ಪ್ರತಿಯೊಂದು ನವರಾತ್ರಿಯಲ್ಲಿ ಮತ್ತು ಅದನ್ನು 48 ದಿನ, 41 ದಿನ ನೀವು ಪಾರಾಯಣ ಮಾಡೋದ್ರಿಂದ ನಿಮ್ಮ ಶತ್ರು ದಮನ ಆಗಿ ನಿಮ್ಮ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಿಗತ್ತೆ ನೋಡಿ. ಈ ರೀತಿ ಒಂದು ವಿಶೇಷವಾದ ಒಂದು ಸಾರಾಂಶವನ್ನು ನಿಮಗೆ ತಿಳಿಸಿದ್ದೀನಿ. ರಾಮ ಹೇಗೆ ಒಂದು ರಾವಣನ ಮೇಲೆ ಯುದ್ಧ ಮಾಡಿ ಗೆದ್ದದ್ದು. ಇದು ನವರಾತ್ರಿಯಲ್ಲಿ ವಿಶೇಷವಾಗಿ ಪೂಜೆ ವಿಶೇಷ ಎಲ್ಲ ಮಾಡ್ಬೋದು. ದೇವಿ ಭಾಗವತ ಆಧಾರ ಶ್ರೀರಾಮ ಮಹಿಮೆ ಇದು. ಇದನ್ನೆಲ್ಲ ನೀವು ಕೇಳೋದ್ರಿಂದ ನಿಮಗೆ ಯಶಸ್ಸು. ಈ ಕತೆ ಸಾರಾಂಶ ಕೇಳೋದ್ರಿಂದ ಕೂಡ ನಿಮಗೆ ಎಷ್ಟೋ ಪುಣ್ಯ ದೊರಕತ್ತೆ. ಪ್ರತಿಯೊಬ್ಬರೂ ಇದನ್ನು ಕೇಳಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಒಂದು ಕಥೆಯನ್ನು ಕೇಳಿ ನೀವು ಇದೇ ರೀತಿ ಪಾರಾಯಣ, ಜಗನ್ಮಾತೆ ಪಾರಾಯಣ, ಲಲಿತ ಪಾರಾಯಣ, ವಿಷ್ಣು ಸಹಸ್ರನಾಮ ಎಲ್ಲ ಪಾರಾಯಣ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ. ಮತ್ತು ನಾನು ಹೊಸ ವಿಷಯ ತಗೊಂಡು ನಿಮಗೆ ಬರ್ತೀನಿ. ನನ್ನ ಚಾನಲ್ನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.